ಹಾಯ್ ಹೆಲೋ, ಮತ್ತು ಇನ್ನೊಂದು ವೀಡಿಯೋನ ಮಾಡ್ತಾಯಿದ್ದೀನಿ. Because ನನಗೆ ತುಂಬ ಜನ ಹೇಳಿರೋಂಥದ್ದು ಎಲ್ಲಿ ಸ್ಟಿಚ್ ಮಾಡಿಸ್ದೆ, ಎಲ್ಲಿ ಸ್ಟಿಚ್ ಮಾಡಿಸ್ದೆ ಅಂತ. ನಾನು ಹಾಕ್ದಾಗ ಹೇಳಿರೋ, ಸಾರಿ, ನಾನು ಹಾಕ್ದಾಗೆಲ್ಲ ಕೇಳ್ತಿದ್ರು. ಅದಕ್ಕೋಸ್ಕರ ನನಗೆ ವಿಡಿಯೋವನ್ನು ಇದನ್ನು ಮಾಡಿ ಹಾಕೋಣ, ಬೇರೆಯವರು ಬೇರೆ
ಬೇರೆಯವರು ಇದೇ ಔಟ್ಫಿಟ್ಗೆ ಸ್ಟಿಚಿಂಗ್ ಇದು ರೆಂಟಿಗೆ 8,000, 10,000, 5,000ದಿಂದನೂ ಇದೆ, ಅದು ಕೊಟ್ಟು ತಗೊಳ್ತಾರೆ. ಆದರೆ ಕಮ್ಮಿ ರೇಟಲ್ಲಿ ನಾವೇ ಓನಾಗಿ ಕಸ್ಟಮೈಸ್ ಮಾಡ್ಕೋಬೋದು ಹೀಗೆ ಅಂತ ತೋರಿಸ್ತಾ ಇದ್ದೀನಿ.
ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಇದು ನಾನೇ ತೊಗೊಂಡು ಸ್ಟಿಚ್ ಮಾಡ್ಕೊಂಡಿದ್ದೆ. 1200ರಲ್ಲಿ ಈ ಫುಲ್ ಇದನ್ನು ನಾನು half saree lehanga ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಹೊರಗೆಲ್ಲ ರೆಂಟಲ್ಸ್ ಹೌಸ್ ಬಟಿಕ್ ಇರುತ್ತಲ್ಲ, ಬಟ್ ಅಲ್ಲೆಲ್ಲ ತೊಗೊಳ್ತಾರೆ ರೆಂಟಿಗೇ 5,000, 10,000, 8,000 ಹೇಳ್ತಾರೆ. ಬಟ್ ಸ್ಟಿಚ್ ಮಾಡಿಸ್ಕೊಳ್ಳೋದಾದ್ರೆ ಇನ್ನೂ ಕಾಸ್ಟ್ಲಿ ಇರುತ್ತೆ. ಸ್ಯಾರೀಸ್ ಎಲ್ಲದು ಕಾಸ್ಟ್ಲಿ ಕಾಸ್ಟ್ಲಿದು ಯೂಸ್ ಮಾಡ್ತಾರೆ.
ನಾವು ಗೊತ್ತಲ್ಲ, ಮಿಡಲ್ ಕ್ಲಾಸ್, ರೆಂಟಿಗೆ ಕೊಟ್ಟು ಅಷ್ಟು ಕೊಟ್ಟರು ತೊಗೊಳಕ್ಕಾಗಲ್ಲ, ಸ್ಟಿಚ್ ಮಾಡ್ಸೋಕ್ಕಂತೂ ಇನ್ನೂ ಆಗಲ್ಲ. ಅದಕ್ಕಾಗಿ ಅದಕ್ಕಿಂತ ಲೋ ಪ್ರೈಸಲ್ಲಿ, ಲೋ ಇದರಲ್ಲಿ ಥಿಂಕ್ ಮಾಡಿ ಈ ಥರ ಓನ್ ಕಸ್ಟಮೈಸ್ half saree lehanga ನ ಕಸ್ಟಮೈಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆದರೆ ಇದು ಅದೇ ಥರ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ ಅಂತ ಹೇಳ್ಬೋದು. ಲೋ ಪ್ರೈಸ್ ಆದ್ರೂ ನೋಡೋಕ್ಕೆ ಚೆನ್ನಾಗಿರಬೇಕು. ಕ್ಲಾತು ಸಹ ಅಷ್ಟೇ ಚೆನ್ನಾಗಿದೆ.
ಇಷ್ಟ ಆಯಿತು, ಬೇರೆಯವರೆಲ್ಲ ನೋಡಿನೂ ಸಹ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈ ಬ್ಲೌಸ್ನ ಬಂದು ಏನೂ ವರ್ಕ್ ಮಾಡಿಸಿಲ್ಲ, ಎಂತ ಏನೂ ಮಾಡಿಸಿಲ್ಲ. ನೀವು ನೋಡ್ತಿರ್ಬೋದು ಇಲ್ಲಿ.
ಹಿಂದೆ ನೆಕ್ ಬಂದು ಸ್ಕ್ವೇರ್ ಟೈಪ್ ಇದೆ, ಬಾಕ್ಸ್ ನೆಕ್ ಇದೆ ಅಷ್ಟೇ. ಮತ್ತು ಒಂದು ನಾಟ್ ದಾರನ ಕೊಟ್ಟಿದ್ದಾರೆ, ಇನ್ನೆಂಥ ಇದಿಲ್ಲ. ಅದು ಹೈಲೈಟ್ ಇರೋದಂದರೆ ಬಾರ್ಡ್ರು, ನಮ್ಮದು ಹಿಂದೆ ಬಾರ್ಡ್ರು ಡೀಪ್ ಬರುತ್ತಲ್ಲ, ಅದು ಬಾರ್ಡ್ರು ಮಾತ್ರ ಇದೆಯಲ್ಲ, ಅದರಿಂದ ಫುಲ್ ಹೈಲೈಟ್ ಆಗುತ್ತೆ. ನೋಡಿ ಎಂಥ ವರ್ಕ್ ಮಾಡಿಸಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ.
ಸ್ಟಿಚ್ ಮಾಡಿಕೊಟ್ಟಿದ್ದಷ್ಟೇ. ನಾವು ಬ್ಲೌಸ್ ಪೀಸ್ನ ತೊಗೊಂಡೋಗಿ ಕೊಟ್ಟು ಸ್ಯಾರಿಲಿ ಕಟ್ ಮಾಡಿಬಿಟ್ಟು, because ಅದು ಲಂಗನ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಇಲ್ಲಿ ನೋಡ್ತಿರ್ಬೋದು. ಆ್ಯಂಡ್ then ಅವ್ರು ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟರು. ಬಟ್ ಇದೆಲ್ಲ ನಾನೇ ಹಾಕ್ಕೊಂಡಿರೋಂಥದ್ದು. ಈ ಮಣಿನ ಶಾಪಲ್ಲಿ ತಗೊಂಡು ಮಾಮೂಲಿ ಬ್ಯಾಂಗಲ್ ಸ್ಟೋರ್ಸಲ್ಲೆಲ್ಲ ಸಿಗೋದು. ಶುಗರ್ ಬೀಡ್ಸ್ ಮತ್ತು ವೈಟ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಇದು ಬಾಲ್ ಚೈನ್ ಮತ್ತು ವೈಟ್ ಸ್ಟೋನ್ಸ್ದು ಮತ್ತು ಬಾಲ್ ಚೈನ್ ಅದನ್ನು ಪೇಸ್ಟ್ ಮಾಡಿದ್ದೀನಿ ಅಷ್ಟೇ, ರೌಂಡಿಗೆ ಒಂದು ಸ್ವಲ್ಪ ಲುಕ್ ಇರಲಿ ಅಂತೇಳಿ. ಮತ್ತು ಇದು ಕ್ರೀಮ್ ಕಲರ್ ಸ್ಟೋನ್ಸ್ನ, ಸ್ಟೋನ್ಸ್ ಅಲ್ಲ ಇದು ಬೀಡ್ಸ್ ಥರನೇ ಅದನ್ನು ಪೇಸ್ಟ್ ಮಾಡಿದ್ದೀನಿ, ಅಂಟಿಸಿದ್ದೀನಿ. ಜಾಸ್ತಿ ಅಂಟಿಸಿಲ್ಲ, ಸಿಂಪಲ್ಲಾಗಿ ಎಲ್ಲೋ ಒಂದೊಂದು ಅಂಟಿಸಿದ್ದೀನಿ. ಅದು ಒಂಥರ ಲುಕ್ ಇದೆ. ಇದು ಫುಲ್ ಬಾರ್ಡ್ರೇ ಕೊಟ್ಟಿರೋದಲ್ವ, ಇದೇ ಒಂಥರ ಚೆನ್ನಾಗಿದೆ ಬಾರ್ಡ್ರು, ರೆಡ್ಡಾಗಿ ಹೈಲೈಟ್ ಆಗಿದೆಯಲ್ಲ, ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲೋ ಒಂದೊಂದನ್ನ ಇದು ವೈಟ್ ಬೀಡ್ಸ್ನ ಪೇಸ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ಸಹ ನಾನೇ ಹಾಕ್ಕೊಂಡಿದ್ದು. ಅವ್ರಿಗೆ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದು, ಇನ್ನೆಲ್ಲ ನಾನೇ ಮಾಡ್ಕೊಂಡಿರೋದು. ಮದುವೆ ಹಿಂದಿನ ದಿನ ಕೂತ್ಕೊಂಡು ಮಾಡ್ಕೊಂಡಿದ್ದೀನಿ.
ಸ್ಯಾರಿ ಕಾಸ್ಟ್ ಬಂದು 725 ಇದೆ. ಸ್ಮಾರ್ಟ್ ಕಾಯಿನ್ಸ್ ಎಲ್ಲ ಮತ್ತು ಆಫರ್ ಇದ್ದಾಗೆಲ್ಲ ತೊಗೊಂಡ್ರೆ ಇನ್ನೂ ಕಮ್ಮಿ ಬೀಳುತ್ತೆ. ಈಗ ನಾನು ಸ್ಯಾರಿಗೆ ಒಂದು 700 ಅಲ್ಲ 750ನೇ ಕೊಟ್ಟಿದ್ದೀನಿ ಅಂದ್ರೂ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಅದು ಊರಲ್ಲೇ ಮಾಡಿಸಿರೋದು, ವರ್ಕೇನು ಮಾಡಿಸಿಲ್ಲ, ಎಂತ ಇಲ್ಲ. ಅದಕ್ಕೊಂದು 250 ಅಂದ್ಕೊಳ್ಳಿ, ವಿತ್ ಅವರೇ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು. ಆ್ಯಂಡ್ ನೆಕ್ಸ್ಟು ಈ ಬೀಡ್ಸು ಮತ್ತು ಬಾಲ್ ಚೈನ್ಸ್ಗೆಲ್ಲದಕ್ಕೂ ಒಂದು 100 ರುಪಿ ಆಗಿರುತ್ತೆ. ಜಾಸ್ತಿ ಏನು ಯೂಸ್ ಮಾಡಿಲ್ಲ. ಈ ಶುಗರ್ ಬೀಡ್ಸ್ ಎಲ್ಲ 20 ರುಪಿಗೆ ಇಷ್ಟು ಚಿಕ್ಕ ಪ್ಯಾಕೆಟೆಲ್ಲ ಸಿಗುತ್ತೆ, ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ದುಪ್ಪಟ್ಟ ಬಂದು ಬೇರೆ ಕುರ್ತೀಸ್ ಎಲ್ಲ ತೊಗೊಳ್ತಿರ್ತೀರ, ಗ್ರ್ಯಾಂಡ್ ಕುರ್ತೀಸ್, ಅದ್ರದ್ದು ದುಪ್ಪಟ್ಟನ ಮ್ಯಾಚ್ ಮಾಡ್ಬೋದು ದುಪ್ಪಟ್ಟ ಗ್ರ್ಯಾಂಡ್ ಇದ್ದರೆ. ಇಲ್ಲ ಅಂದರೆ ಅದಕ್ಕೂ ಇಲ್ಲ ಮ್ಯಾಚಿಂಗ್ ಅಂತ ಹೇಳಿದರೆ ಅದಕ್ಕೊಂದು 250ನಾದರೂ ಕೊಟ್ಟು ಆಫರಲ್ಲಿ ತೊಗೊಂಡ್ರು ಆಗುತ್ತೆ. ಆ್ಯಂಡ್ ಅದು ಕೆಳಗಡೆ ಲಂಗ ಪ್ಲೀಟ್ಸಿಗೆ ಬಂದು ಅದಕ್ಕೆ ಎಷ್ಟು ತೊಗೊತಾರೆ ಅಂತ ಗೊತ್ತಿಲ್ಲ, ಬಟ್ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ನಂದು ಟೋಟಲ್ ಕಾಸ್ಟ್ ಬಂದು ಇಷ್ಟಾಗಿದೆ.
ನೆಕ್ಸ್ಟ್ ನೋಡ್ಬೋದು ನೀವಿಲ್ಲಿ ಕೆಳಗಡೆ ಲಂಗ ಬಂದು half saree lehanga, ಲಂಗ ಏನಾದರೂ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು can can ಸಹ ಯೂಸ್ ಮಾಡಿಲ್ಲ ಇದಕ್ಕೆ, ಅಷ್ಟು ಫ್ರಿಲ್ಸ್ ಬಂದಿದೆ. ಮತ್ತು ಸ್ಯಾರಿ ರಫ್ ಇದ್ದರೆ ಮಾತ್ರ ಇದು ಎಲ್ಲ. Can can ಸಹ ಯೂಸ್ ಮಾಡಿಲ್ಲ. Can can ಹಾಕಿ ಅದು ಬಲೂನ್ ಥರ ಕಾಣುತ್ತೆ, ಹಾಗೆ ಅದಕ್ಕೆ ಇಷ್ಟು ಕಾಸ್ಟ್ ಆಯಿತು ಅಂತ ಹೇಳ್ತಾರೆ. ನಾನು can can ಸಹ ಯೂಸ್ ಮಾಡಿಲ್ಲ. ನಾವು ಕ್ಲಾತ್ನ ತೊಗೊಳ್ಳುವಾಗ ನೋಡಿ ತೊಗೊಳ್ಬೇಕು. ಜಾಸ್ತಿ ರಫ್ ಇರೋ ಸ್ಯಾರಿಗೆ can can ಏನು ಯೂಸ್ ಬರೋಲ್ಲ. ಫ್ರಿಲ್ಸ್ ಬಂದ ತಕ್ಷಣ ಅದು ಬಲೂನ್ ಥರ ಕಾಣುತ್ತೆ. ನಾನು ನಿಮಗೆ ತೋರಿಸ್ತೀನಿ, ಡೌಟ್ ಆದರೆ ನೋಡ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಇದಕ್ಕೆಂತ ಯೂಸ್ ಮಾಡಿಲ್ಲ, ನಾನು ತೋರಿಸ್ತೀನಿ.
ಸ್ಯಾರಿ ಪ್ಲೇಟ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಅದ್ರೊಳಗೊಂದು ಲೈನಿಂಗ್ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೆಂತ ಹಾಕಿಲ್ಲ ಅದರೊಳಗೆ. ಸ್ಯಾರಿ ರಫ್ ಇದ್ದರೆ ನಾವು ಪ್ಲೇಟ್ಸ್ ಮಾಡಿದಾಗ, ಸ್ಯಾರಿ ಪ್ಲೇಟ್ಸ್ ಮಾಡಿದಾಗ ಅದು ಒಂಥರ ಬಲೂನ್ ಥರ ಕಾಣುತ್ತೆ.
ಅಂತ ಇಲ್ಲ, ನಾನು ಎಂಥ can can ಹಾಕಿಲ್ಲ, ಏನಿಲ್ಲ. ಕಾಂಬಿನೇಷನ್ ಮಾತ್ರ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಕಸ್ಟಮೈಸ್ ಮಾಡ್ಕೊಂಡಿರೋ ಅಂಥ ಲೆಹೆಂಗಾ ನನಗಂತೂ ತುಂಬ ಇಷ್ಟ ಇದು. ನಾನು ಇದು ಹಾಕ್ಕೊಂಡಾಗ ತುಂಬ ಜನಕ್ಕೂ ಇಷ್ಟ ಆಗಿದೆ, ಲೈಕ್ ಆಗಿದೆ. ಎಲ್ಲಿ ತೊಗೊಂಡ್ರಿ, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತಲೂ ಕೇಳ್ತಿದ್ರು. ಕಾಂಬಿನೇಷನ್ನು ಸಹ ಚೆನ್ನಾಗಿದೆ. ಇದೆಲ್ಲ ನಾನು ಮೀಶೋದಲ್ಲೇ ತೊಗೊಂಡಿದ್ದು. Thank you for watching. ನನ್ನ ವೀಡಿಯೋಸ್ಗಳನ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಿದ್ದೀರಾ. ಇನ್ನೂ ಯೂಸ್ಫುಲ್ ಆಗೋಂಥ ವೀಡಿಯೋಸು, ನಿಮಗೆ ಯೂಸ್ಫುಲ್ ಆಗೋಂಥ ವೀಡಿಯೋಸ್ಗಳನ್ನೇ ನಾನು ಮಾಡ್ತಾ ಬರ್ತೀನಿ. ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ, ಆ ಥರ ವೀಡಿಯೋಸ್ ಸಹ ಮಾಡ್ತೀನಿ. Thank you, bye.